ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೇಹದಲ್ಲಿ ನೀರು ಕಡಿಮೆಯಾದಾಗ ಏನಾಗುತ್ತೆ ನಿಮಗೆ ಗೊತ್ತಾ? ದೇಹದಲ್ಲಿ ನೀರು ಕಡಿಮೆಯಾದಾಗ ಇಷ್ಟೆಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡುತ್ತದೆ. ಅವು ಯಾವುವು ಅಂತ ನೋಡೋಣ. ಮೊದಲನೆಯದು ಜೀರ್ಣಕಾರಿ ಸಮಸ್ಯೆಗಳು. ಸಾಕಷ್ಟು ನೀರಿನ ಕೊರತೆಯು ನಿರಂತರ ಅಜೀರ್ಣ, ಹೃದಯ ಉರಿ ಮತ್ತು ಆಮ್ಲೀಯತೆಯ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಅದಲ್ಲದೆ ಅತಿಯಾದ ಹೃದಯದ ಬಡಿತ. ನಿರ್ಜಲೀಕರಣಗೊಂಡಾಗ ನಿಮ್ಮ ಉಸಿರಾಟ ಮತ್ತು ಹೃದಯ ಬಡಿತ ಸಾಮಾನ್ಯಕ್ಕಿಂತ ವೇಗವಾಗಿರುತ್ತದೆ. ಇನ್ನೊಂದು ಒಣಚರ್ಮ. ನಿಯಮಿತವಾಗಿ ನೀರನ್ನು ಕುಡಿಯದಿದ್ದರೆ ಬೆವರು ಉತ್ಪಾದನೆ ಕಡಿಮೆಯಾಗಿ ಇದು ದೇಹದಾದ್ಯಂತ ಸಂಗ್ರಹವಾಗಿರುವ ಹೆಚ್ಚುವರಿ ಕೊಳಕು ಮತ್ತು ವಿಷವನ್ನು ತೊಳೆದು ಎಸೆಯುವ ನಿಮ್ಮ ದೇಹದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಒಣ ಕಣ್ಣುಗಳು. ಕಡಿಮೆ ನೀರು ಕುಡಿಯುವುದರಿಂದ ಕಣ್ಣುಗಳು ಒಣಗುತ್ತವೆ ಹಾಗೂ ನೀರಿನ ಕೊರತೆಯು ನಿಮ್ಮ ಕಣ್ಣೀರಿನ ನಾಳಗಳು ಒಣಗಲು ಕಾರಣವಾಗುತ್ತದೆ. ಮುಂದನೆಯದು ಅತಿಯಾದ ಆಯಾಸ. ದೇಹದಲ್ಲಿ ನೀರು ಕಡಿಮೆಯಾದಾಗ ರಕ್ತದಿಂದ ನೀರಿನ ಅಂಶವನ್ನು ಹೀರಿಕೊಳ್ಳುತ್ತದೆ ಹಾಗೂ ಹೈಡ್ರೇಟ್ಕರಿಸಿದ ರಕ್ತದ ಕೊರತೆಯು ದೇಹದಾದ್ಯಂತ ಆಮ್ಲಜನಕದ ಪೂರೈಕೆಯನ್ನು ಕಡಿಮೆ ಮಾಡಿ ಆಯಾಸ ಮತ್ತು ನಿದ್ರಾಹೀನತೆಯನ್ನು ಉಂಟುಮಾಡುತ್ತದೆ. ಸಂಧಿ ನೋವು. ದೇಹವು ಚಲಿಸಿದಾಗ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಮೂಳೆಗಳು ಘರ್ಷಣೆಯನ್ನು ಅನುಭವಿಸುತ್ತದೆ. ತಡೆಯಲು ನೀರು ಅವಶ್ಯಕವಾಗಿದೆ. ಇದರಿಂದ ಪ್ರತಿದಿನ ನಾವು ಹೆಚ್ಚು ನೀರು ಕುಡಿಯಬೇಕಾಗಿದೆ. ಕಡಿಮೆ ಮೂತ್ರ ವಿಸರ್ಜನೆ. ನೀವು ಆಗಾಗ್ಗೆ ಮೂತ್ರ ವಿಸರ್ಜಿಸದಿದ್ದರೆ ಅಥವಾ ದಿನಕ್ಕೆ ನಾಲ್ಕು ಏ ನಾಲ್ಕರಿಂದ ಏಳು ಬಾರಿ ಮೂತ್ರ ವಿಸರ್ಜನೆ ಉಂಟಾಗದಿದ್ದರೆ ನಿಮ್ಮ ದೇಹವು ನಿರ್ಬಲೀಕರಣಗೊಂಡಿದೆ ಎಂದು ಸೂಚಿಸುತ್ತದೆ. ಒಣತುಟಿ. ನಿಮ್ಮ ಬಾಯಿಯಲ್ಲಿ ಒಣ ಜಿಗುಟುತನ ಮತ್ತು ಅಸಹ್ಯ ಭಾವನೆ ಮತ್ತು ಲಾಲಾರಸದ ಕೊರತೆಯು ದೇಹದಲ್ಲಿ ನೀರಿನ ಕೊರತೆಯನ್ನು ಸೂಚಿಸುತ್ತದೆ. ಅತಿಯಾದ ಬಾಯಾರಿಕೆ. ಬಾಯಾರಿಕೆಯನ್ನು ನೀಗಿಸುವ ಪ್ರಚೋದನೆಯನ್ನು ನೀವು ಪಡೆಯುವ ಹೊತ್ತಿಗೆ ನಿಮ್ಮ ಬಾರೈ ಬಾಯಾರಿಕೆಯು ಹೆಚ್ಚಾಗುತ್ತದೆ ಮತ್ತು ನೀವು ಈಗಾಗಲೇ ಸ್ವಲ್ಪ ನಿರ್ಜಲೀಕರಣಗೊಳ್ಳುತ್ತಿದ್ದೀರಿ ಎಂದರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ದೇಹದಲ್ಲಿ ನೀರಿನ ಕೊರತೆಯಾದರೆ ಇಷ್ಟೆಲ್ಲ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಅದಕ್ಕೆ ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರನ್ನು ಕುಡಿದರೆ ನಮ್ಮ ದೇಹದ ಆರೋಗ್ಯವನ್ನು ನಾವು ರಕ್ಷಿಸಿಕೊಳ್ಳಬಹುದು. ಎಲ್ಲರಿಗೂ ಧನ್ಯವಾದಗಳು.
Please subscribe, like and share.